ರಾಯಚೂರು ನಗರದ ಅರಬ್ ಮೊಹಲ್ಲಾ ಬಡಾವಣೆಯ ಹಾಜಿ ಕಾಲೋನಿಯಲ್ಲಿ ಆರು ವರ್ಷದ ಬಾಲಕಿ ಮೇಲೆ ಹಂದಿಯೊಂದು ದಾಳಿ ನಡೆಸಿದ್ದು, ಬಾಲಕಿ ತೀವ್ರ ಗಾಯಗೊಂಡು ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಹಂದಿ ದಾಳಿ ಮಾಡುತ್ತಿದ್ದಂತೆ ಸ್ಥಳೀಯರು ಬಾಲಕಿಯನ್ನ ಬಿಡಿಸಿಕೊಂಡಿದ್ದಾರೆ. ಇನ್ನು ನಗರವಾಸಿಗಳಿಗೆ ಇಷ್ಟು ದಿನಗಳ ಕಾಲ ನಾಯಿಯ ಹಾವಳಿ ಹೆಚ್ಚಿತ್ತು. ಇದೀಗ ಹಂದಿಗಳ ಹಾವಳಿಯಿಂದ ಭಯಭೀತರಾಗಿದ್ದು, ಮಕ್ಕಳನ್ನು ರಸ್ತೆಗೆ ಬಿಡಲು ಭಯಪಡುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ನಗರಸಭೆ ಕೂಡಲೇ ಈ ಬಗ್ಗೆ ಕ್ರಮ ಕೈಗೊಳ್ಳುವ ನಿರ್ಧಾರ ತೆಗೆದುಕೊಳ್ಳಬೇಕು ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ.
ನಾವು ಬೇಡ್ಕೆಗೆ ಹೋಗಿದ್ದೀವಿ ರೀ. ನಮ್ಮ ಹುಡುಗಿ ಅಲ್ಲಿ ರೋಡ್ ಮೇಲೆ ಕುಂತಿದ್ದೀವಿ ರೀ ವಕೀಲ್ ಮನೆಯಲ್ಲಿ. ನಾವು ಬೇಡ್ಕೆಗೆ ಹೋದರೆ ನಮ್ಮ ಹುಡುಗಿ ಹುಚ್ಚ ಬಂದವಂತ ಹೋದ್ಲು ಸ್ವಲ್ಪ ಅಷ್ಟು ಇಷ್ಟು. ಇನ್ನು ಎರಡು ಹಂದಿ ಕಡ್ದು ಬಿಟ್ಟವ್ರಿ. ಅವು ಮರಿ ಇದಾವೆ, ಮರಿ ಹಿಡ್ಕಕ್ಕೆ ಹೋದ್ರೆ ಹಿಡ್ಕಕ್ಕೆ ಹೋಗ್ಯಾಳ ಏನೋ ಹೋಗ್ಯಾಳ, ಆಯ್ತು ಹುಚ್ಚ ಒಯ್ಕಂತ ಹೋಗ್ಯಾಳ. ಅವು ಎರಡು ಹಂದಿ ಬಂದು ಕಡ್ದು ಬಿಟ್ಟವು. ಪಾಪ ಮುಸ್ಲಿಮ್ಸ್ ಆತ ಬಂದು ಜ ಎಲ್ಲ ಮಾಡಿ ಕರೆದು ನನ್ನ ರಿಮ್ಶಾಗ ಕರ್ಕಂಡು ಹೋಗಂದ್ರೆ ನಾನು ನಾಲ್ಕು ಜನ ಕರ್ಕೊಂಬಂದು ರಿಮ್ಶಾಗ ಅಡ್ಮಿಟ್ ಮಾಡ್ಯಾರ. ಅವರೇ ಸಹಾಯ ಮಾಡ್ಯಾರ ಸ್ವಲ್ಪ ಬಟ್ಟೆ ಗಿಟ್ಟೆ. ನಾವು ಬೇಡಿಕೆ ತಿನ್ನಕ್ಕೆ ಹೋಗಿದ್ದೀವಿ.